ನೆಲಮಂಗಲದಲ್ಲಿ ಸೈಟ್ ತೆಗೆದುಕೊಳ್ಳಬೇಕು ಎನ್ನುವವರಿಗೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಹಾಗಾದ್ರೆ ರ್ಯಾಕ್ ರೆಸಿಡೆನ್ಸಿ ಲೇಔಟ್ ಅಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ, ಆ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ನೆಲಮಂಗಲದ ಬಳಿ ಸೈಟ್ ತೆಗೆದುಕೊಳ್ಳಬೇಕು ಅನ್ನೋರಿಗೆ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಹೊಸ ಲೇಔಟ್ ನಿರ್ಮಾಣವಾಗ್ತಿದೆ. ಈ ಹೊಸ ಲೇಔಟ್ನ ಹೆಸರು ರ್ಯಾಕ್ ರೆಸಿಡೆನ್ಸಿ. ಈ ರ್ಯಾಕ್ ರೆಸಿಡೆನ್ಸಿ ಲೇಔಟ್ ನಿರ್ಮಾಣದ ಹಂತದಲ್ಲೇ ಸೈಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಅಯ್ಯೋ, ಈ ಜಾಗ ನನಗೆ ಗೊತ್ತೇ ಇರಲಿಲ್ಲ, ಗೊತ್ತಾಗಿದ್ರೆ ನಾನು ಕೂಡ ಒಂದ್ ಸೈಟ್ ತಗೊಳ್ತಿದ್ದೆ ಅನ್ನೋರಿಗೆ ಕೈಗೆಟುಕೋ ಬೆಲೆಯಲ್ಲಿ ತರ್ಟಿ ಫಾರ್ಟಿ ಹಾಗೂ ತರ್ಟಿ ಫಿಫ್ಟಿ ಹಾಗೂ ಫಾರ್ಟಿ ಫಿಫ್ಟಿ ಆಕಾರದ ಹಾಗೂ ಫಾರ್ಟಿ ಫಿಫ್ಟಿ ಕಾರ್ನರ್ ಸೈಟ್ಗಳು ಲಭ್ಯವಿವೆ. ವಿಶಾಲವಾದ ರಸ್ತೆ, ವಾಕಿಂಗ್ ಟ್ರ್ಯಾಕ್, ಇಪ್ಪತ್ನಾಲ್ಕು ಗಂಟೆಗಳ ಎಲೆಕ್ಟ್ರಿಸಿಟಿ, ಸೆಪರೇಟ್ ಟಿಸಿ ಹಾಗೂ ವಾಟರ್ ಲೈನ್, ಸ್ಯಾನಿಟರಿ. ಎರಡು ಸೈಟ್ಗಳಿಗೆ ಒಂದು ಗಿಡ ಬೆಳೆಸಿಕೊಳ್ಳಲು ಅವಕಾಶ. ಲೇಔಟ್ಗೆ ಸ್ವಂತ borewell, gated community compound wall ಸೇರಿದಂತೆ ಇನ್ನಷ್ಟು ಸೌಲಭ್ಯಗಳು ಸಿಗುವುದರಿಂದ ಸೈಟ್ ಪರ್ಚೇಸ್ ಮಾಡಿದ ಕೂಡಲೇ ಮನೆ ಕಟ್ಟಬಹುದು. ಡಿಸಿ ಕನ್ವರ್ಷನ್, ಈ ಖಾತೆ ಲಭ್ಯವಿದೆ. ಎಲ್ಐಸಿಯಿಂದ ಶೇಕಡ ಎಪ್ಪತ್ತರಷ್ಟು ಲೋನ್ ಫೆಸಿಲಿಟಿ ದೊರೆಯುತ್ತದೆ. ರಿಜಿಸ್ಟ್ರೇಷನ್ಗೆ ರೆಡಿ ಇರುವ ಈ ಸೈಟ್ಗಳನ್ನ ಕೊಳ್ಳಲು ನೇರವಾಗಿ ಸಂಪರ್ಕಿಸಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಆರು ನಾಲ್ಕು ಒಂದು ಏಳು ಒಂದು ಆರು, ಒಂಬತ್ತು ಒಂಬತ್ತು ಒಂದು ಆರು ಒಂಬತ್ತು ಏಳು ಆರು ನಾಲ್ಕು ನಾಲ್ಕು ಐದು.